ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾ ಏನದ ನಿಮ್ಗೆ ಹಬ್ಬ ಹುಣ್ಣಿಮೆ ಇದ್ದಾಗ ನಾವೇನದ ಕಡ್ಲಿಬ್ಯಾಳಿ ಚಟ್ನಿ ಮಾಡ್ಕೋತೀವಿ, ಕೋಸಂಬರಿ ಚಟ್ನಿ. ಆ ಹಸಿ ಕಡ್ಲಿಬ್ಯಾಳಿ ಚಟ್ನಿನ ಹೆಂಗೆ ಮಾಡೋದು ಅಂಬೋದನ್ನ ನಾನು ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ, ನೋಡ್ಕೊಂಬರೋಣ. ಈಗ ಒಂದು ಬಟ್ಲು ಕಡ್ಲಿಬ್ಯಾಳಿ ನಾನು ಒಂದು ತಾಸು ಏನದ ನೆನೆ ಹಾಕೊಂಡಿನಿ. ಒಂದು ತಾಸು ನೆನೆ ಹಾಕೊಂಡ್ರೆ ಸಾಕಾಗ್ತದೆ, ಚಲೋತ್ನಾಗ ನೆನಿತಾವು. ನೋಡ್ರಿ ಎಷ್ಟು ಚಲೋ ನೆಂದಾವ. ಇಲ್ಲಿ ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಟಿನಿ. ಇದಕ್ಕೇನದ ಈಗ ಒಂದು ಚಮಚದಷ್ಟು ಎಣ್ಣೆ ಹಾಕೋಣ. ಇದು ನೋಡ್ರಿ, 5 ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ಈಗ ಇವನೇನದ ತಾಳಿಸ್ಕೊಳ್ಳೋಣ ಎಣ್ಣೆ ಹಾಕಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ತಾಳ್ಯಾವ. ಈಗ ನಾ ಏನದ ಗ್ಯಾಸ್ ಆಫ್ ಮಾಡ್ತೀನಿ. ಏನದ ಒಗ್ಗರಣೆ ಕಾಸ್ಕೊಂಡಿಲ್ಲಿ ಸಾಸಿವೆ ಹಾಕ್ಲಿಕತ್ತೀನಿ. ಹಿಂಗೆ ಹಾಕೋಣ. ಕರಿಬೇವು ಹಾಕೊಳಕತ್ತೀನಿ. ಒಂದೇನದ ಒಣ ಮೆಣಸಿನ್ಕಾಯಿ ಹಾಕೊಳಕತ್ತೀನಿ. ಇದು ನೋಡ್ರಿ ಒಗ್ಗರಣೆ ಏನದ ರೆಡಿ ಆತು. ಈಗ ಇಲ್ಲಿ ಏನದ ಒಂದು ಮಿಕ್ಸರ್ ಜಾರ್ ತೊಗೊಂಡಿನಿ. ಈಗ ಚಟ್ನಿಗೆ ಏನದ ಎಲ್ಲ ಹಾಕೋಣ. ಇದಕ್ಕೆ ಏನೇನು ಬೇಕಂತ ಹೇಳಿ ಮೊದ್ಲಿಗೆ ಏನದ ನಾನು ಇಲ್ಲಿ ನೆನೆಸಿದ್ದು ಕಡ್ಲಿಬೇಳೆ ಹಾಕೊಳಕತ್ತೀನಿ. ಒಂದು ಚಮಚದಷ್ಟು ಜೀರಿಗೆ ಹಾಕೊಳಕತ್ತೀನಿ. ಇದೇನದ ರುಚಿಗೆ ಎಷ್ಟು ಬೇಕಷ್ಟು ಕಲ್ಲುಪ್ಪು ಹಾಕೋಣ. ಇದು ನೋಡ್ರಿ ಒಂದು ಸಣ್ಣದು ಶುಂಠಿದು ತುಂಡು ಮಾಡ್ಕೊಂಡು ನಾನು. ಈಗ ಇದನ್ನ ಹಾಕೋಣ, ಶುಂಠಿನ, ಹಸಿ ಶುಂಠಿದು. ಇದೇನದ ಕೊತ್ತಂಬರಿ ಕಡ್ಡಿನ ನಾನು ತೊಳೆದಿಟ್ಕೊಂಡಿನಿ ಸ್ವಚ್ಛಗೆ ಎಳೆದಿದ್ದು, ಇದನ್ನು ಹಾಕೋಣ. ಸ್ವಲ್ಪ ಕೊತ್ತಂಬರಿನ ಹಾಕೊಳಕತ್ತೀನಿ ನಾನು. ಒಂದು ಸ್ವಲ್ಪ ಕರಿಬೇವು ಹಾಕೋಣ. ಇದೇನದ ಹುಣಸೆ ಹಣ್ಣು ಹಾಕೊಳಕತ್ತೀನಿ ನಾನು. ಇದು ನೋಡ್ರಿ ತಾಳಿಸಿ ಇಟ್ಕೊಂಡಿದ್ನೆಲ್ಲ ನಾನು ಒಂದು 5 ಹಸಿಮೆಣ್ಸಿನ್ಕಾಯಿನ ಅವನ್ನ ಹಾಕೊಳಕತ್ತೀನಿ. ಇಲ್ಲೇ ಮತ್ತು ಹುಣಸೆ ಹಣ್ಣು ಹಾಕಿ ಅಂದಮೇಲೆ ಸ್ವೀಟಿಗೆ ಸ್ವಲ್ಪ ಬೆಲ್ಲ ಬೇಕಾಗ್ತದೆ, ಅಂದರೆ ಟೇಸ್ಟ್ ಆಗ್ತದೆ. ಇದನ್ನೇನದ ಒಂದೆರಡು ಸಣ್ಣ ತುಂಡು ಬೆಲ್ಲ ಹಾಕೊಳಕತ್ತೀನಿ ನಾನು. ಈಗ ಇದನ್ನೇನದ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಭಾಳ ಸಣ್ಣ ಮಾಡ್ಕೋಬಾರ್ದು, ತರಿ ತರಿಯಾಗಿ ರುಬ್ಕೊಂಬರ್ತೀನಿ. ತೋರಿಸ್ತೇನೆ ನಿಮ್ಗೆ ಹೆಂಗಂತೇಳಿ. ಇದು ನೋಡ್ರಿ ಚಟ್ನಿ ರೆಡಿ ಆಯ್ತು. ಇಷ್ಟು ತರಿ ತರಿಯಾಗಿದ್ರೆ ಚಲೋ ಆಗ್ತದೆ. ಸ್ವಲ್ಪ ನೀರು ಹಾಕೊಂಡು ಹಿಂಗೆ ತರಿ ತರಿ ರುಬ್ಕೊಂಡ್ರೆ ಭಾಳ ಟೇಸ್ಟ್ ಆಗ್ತದೆ. ಈಗ ಇದನ್ನೇನದ ಒಂದು ಪಾತ್ರೆಲಿ ತಗೊಂಡು ಒಗ್ಗರಣೆ ಕೊಡೋಣ ಇದಕ್ಕೆ. ಇದು ನೋಡ್ರಿ ಚಟ್ನಿ ಏನದ ಒಂದು ಬುಟ್ಟಿಗೆ ತಗೊಂಡೆ ನಾನು.
ಇಲ್ಲಿ ಚಟ್ನಿಗೆ ಏನದ ಹೆಚ್ಚಿದ್ದು ಕೊತ್ತಂಬರಿ ಹಾಕೋಣ.
ಇದನ್ನೇನದ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಏನು ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ ಇದನ್ನೇನದ ಹಾಕೋಣ ಒಗ್ಗರಣೆ.
ಈಗ ನಿಮಗೆ ಹಸಿ ಕೊಬ್ಬರಿ ಚಟ್ನಿ ಮಾಡಿಕೊಂಡು ಬ್ಯಾಸರ ಬಂದಾಗ ಅಥವಾ ಇಂಥದ್ದೊಂದು ಹೊಸ ಟೈಪ್ ಚಟ್ನಿ ಮಾಡ್ಕೊಂಡ್ರೆ ಟೇಸ್ಟು ಹತ್ತದ. ದೋಸೆ, ಇಡ್ಲಿ, ಈ ಹಿಟ್ಟಿನ ದೋಸೆ, ಥಾಲಿಪೆಟ್ಟು, ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ಈ ಚಟ್ನಿ ಏನದ ಭಾಳ ಟೇಸ್ಟ್ ಆಗ್ತದೆ. ನೋಡಿದ್ರಲ್ಲ, ಹಸಿ ಕಡ್ಲಿಬೇಳೆ ಚಟ್ನಿ ದಿಢೀರ್ ಅಂತ ರೆಡಿ ಆಗ್ತದೆ. ಇದು ಒಂದು 10 ನಿಮಿಷದೊಳಗೆ ನಿಮ್ಗೆ ಕಡ್ಲಿಬೇಳೆ ನೆನೆಸ್ಕೊಂಡ್ರೆ ಯಾವ್ದಾರು ನಮ್ಗೆ ಚಟ್ನಿ ತಿನ್ಬೇಕು ಊಟದ ಜೊತೆ ಅಂದ್ರೆ ಕಡ್ಲಿಬೇಳೆ ಒಂದು ನೆನೆ ಹಾಕೊಂಡ್ಬಿಟ್ರೆ ಅಗದಿ 10 ನಿಮಿಷದೊಳಗೆ ನಿಮ್ಗೆ ಚಟ್ನಿ ರೆಡಿ ಆಗ್ತದೆ. ಇದೇನದ ನೀವು ಹಬ್ಬ ಹುಣ್ಣಿಮೆಗೆ ಅಂತ ಅಷ್ಟೇ ಅಲ್ಲ, ನಾವೀಗೇನಾದ್ರು ಹಿಟ್ಟಿನ ದೋಸೆ ಅದನ್ನ ಮಾಡಿದಾಗ ಅದಕ್ಕಂತೂ ಭಾಳ ಮಸ್ತ್ ಕಾಂಬಿನೇಷನ್ ಇದು ಹಿಟ್ಟಿನ ದೋಸೆಗೆ. ಆಮೇಲೆ ಇದು ನಾವು ಮಾಡೋ ನಾರ್ಮಲ್ ಮಸಾಲೆ ದೋಸೆಗಾಗ್ಬೋದು, ಇಡ್ಲಿ, ಚಪಾತಿ, ಭಕ್ರಿ ಎಲ್ಲದಕ್ಕೂ ಭಾಳ ಟೇಸ್ಟ್ ಆಗ್ತದೆ. ಮತ್ತು ತುಪ್ಪ ಅನ್ನೋಕ್ಕಂತೂ ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ಈಗ ಹಬ್ಬ ಹುಣ್ಣಿಮೆ ದಿವ್ಸ ನೋಡ್ರಿ, ನಾವು ಮೊದ್ಲಿಗೆ ಅನ್ನ ಹಾಕಿದಾಗ ತುಪ್ಪ ಹಾಕಿದ ಕೂಡ ಈ ಚಟ್ನಿ ಅನ್ನನ ಮೊದಲು ಊಟ ಮಾಡ್ತೀವಿ, ಅಷ್ಟು ಟೇಸ್ಟ್ ಇರ್ತದೆ ಈ ಚಟ್ನಿ. ಇದೇನದ ನಿಮ್ಗೆ ಹುಳಿದು 4 ಆಪ್ಷನ್ ಕೊಡ್ಬೋದು ನಿಮ್ಗೆ. ಅಂದ್ರೆ ಈಗ ನಾನೀಗ ಹುಣಸೆಹಣ್ಣು ಹಾಕಿನಿ, ಇದೇನದ ಅಗದಿ ಟ್ರೆಡಿಷ್ನಲ್, ಅಂದ್ರೆ ಸಾಂಪ್ರದಾಯಿಕವಾಗಿ ಮೊದ್ಲಿಗೆಲ್ಲ ಏನದ ಹುಣಸೆಹಣ್ಣು ಹಾಕ್ತಿದ್ರು. ನಿಮಗೆ ಬೇಕಂದ್ರೆ ನಿಂಬೆಹಣ್ಣು ಹಿಂಡ್ಕೋಬಹುದು ಹುಳಿಗೆ ಬೇಕಂದ್ರೆ, ಅಥವಾ ಟೊಮೆಟೊ ಕಾಯಿ ಇದ್ದಂದ್ರೆ ಹಸಿಮೆಣಸಿನ್ಕಾಯಿ ಜೊತೆ ತಾಳಿಸ್ಕೊಂಡು ಟೊಮೆಟೊ ಕಾಯಿನೂ ಹಾಕೋಬಹುದು. ಇಲ್ಲ ಅಂದ್ರೆ ಈಗ ಏನದ ಮಾವಿನಕಾಯಿ ಸೀಸನ್ ಅದ, ಮಾವಿನಕಾಯಿ ತುರಿನೂ ಹಾಕೊಂಡು ನೀವು ಈ ಚಟ್ನಿನ ರುಬ್ಕೋಬಹುದು. ಇದು ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ನಿಮ್ಮ ನೀವು ನಮ್ಮ ತಪ್ಪದೆ ಟ್ರೈ ಮಾಡ್ರಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.